ಹಿಂದಿನ ಭಾಗದಲ್ಲಿ ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಸುರಕ್ಷಾ ಬದಲಾಗಿ ಕೀರ್ತನ್ನ ಇಂಪ್ರೆಸ್ ಮಾಡೋ ಪ್ರಯತ್ನ ಮಾಡ್ತಾ ಇರ್ತಾಳೆ. ಇದ್ರ ಮಧ್ಯದಲ್ಲಿ ದೀಪ ಹಾಜರಾಗಿದ್ದಾಳೆ. ಈ ದೀಪ ಯಾರು? ದೀಪ ಮತ್ತೆ ಕೀರ್ತನ್ ಮಧ್ಯೆ ಏನ್ ಸಂಬಂಧ? ಸುರಕ್ಷಾ ಈ ದೀಪನ್ ನೋಡ್ಕೊಂಡು ಯಾಕೆ ಇಷ್ಟೊಂದು ಹೊಟ್ಟೆ ಉರ್ಕೋತಾ ಇದ್ದಾಳೆ? ಮುಂದೆ ಸ್ಟೋರಿ ಏನಾಗತ್ತೆ ಎಲ್ಲಾನು ಈ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ದೀಪು, ನಿನ್ನ ನೋಡ್ದೆ ತುಂಬ ದಿನ ಆಗಿದೆ ಕಣೆ. ಯಾವಾಗಲೋ ನೋಡಿದ್ದು. ಕಾಲೇಜಿಗೆಲ್ಲ ಜಾಯ್ನ್ ಆದಮೇಲೆ ನಿನ್ನಂತೂ ನೋಡೇ ಇಲ್ಲ. ಕಾಂಟ್ಯಾಕ್ಟ್ ಕೂಡ ಮಿಸ್ ಆಗಿತ್ತು. ಅಂತೂ ನೀನೇ ಹುಡ್ಕೊಂಡು ಬಂದ್ಯಲ್ಲ, ಒಳ್ಳೇದಾಯ್ತು ನೋಡು.
ಇನ್ನೇನ್ ಮಾಡೋದಪ್ಪ, ನೀವಂತೂ ನಮ್ಮನ್ನ ನೆನ್ಪೇ ಮಾಡ್ಕೊಳ್ಳಲ್ಲ. ಹಾಗಂತ ನಾವು ನೆನ್ಪು ಮಾಡ್ಕೊಳ್ದೆ ಹಾಗೆ ಇರೋದಕ್ಕಾಗತ್ತಾ? ನೀನ್ ಬೇರೆ ನನ್ಗೆ ತುಂಬಾನೇ ಕ್ಲೋಸ್ ಫ್ರೆಂಡ್, ಹಾಗಿರುವಾಗ ಮರ್ತೋಗ್ಬಿಡ್ತೀನಾ? ನೀನೇನೋ ಮರ್ತೋಗಿದ್ಯಾ?
ಅಯ್ಯೋ ಸಾಕು, ಸುಮ್ಮನೆ ಇರ್ತೀಯಾ? ನಾನೇನು ಮರ್ತಿಲ್ಲ. ನಾನು ಯಾವಾಗಲೂ ಅಮ್ಮನ ಹತ್ರ ನಿನ್ನ ಸುದ್ದಿ ಹೇಳ್ತಾನೆ ಇರ್ತೀನಿ, ನೀನೇ ಮರ್ತೋಗಿದ್ದೆ.
ಆಹಾ, ಹೇಳ್ತೀಯಾ ಹೇಳ್ತೀಯಾ, ಸಾಕ್ ಸುಮ್ನೆ ಇರು. ನಾನು ದಿನಾಲು ನೆನ್ಪು ಮಾಡ್ಕೊಳ್ತಾ ಇದ್ದೆ ಗೊತ್ತಾ? ಅಪ್ಪ ಅಮ್ಮ ಎಲ್ರೂ ನಿನ್ ಸುದ್ದಿನೇ ಮಾತಾಡ್ತಾರೆ. ನಾನ್ ಸ್ಕೂಲ್ ಮುಗಿಸಿ ಊರ್ ಚೇಂಜ್ ಮಾಡಿದ್ಮೇಲೆ ನೀನಂತೂ ಪತ್ತೆನೇ ಇಲ್ಲ. ನನ್ನನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನನೂ ಮಾಡಿಲ್ಲ. ಕೊನೆಗೂ ನಾನೇ ಬರ್ಬೇಕಾಯ್ತು.
ಆಹಾ, ಆಯ್ತು ಬಿಡಮ್ಮ, ನೀನೇ ನೆನ್ಪು ಮಾಡ್ಕೊಳ್ತಾ ಇದ್ದಿದ್ದು. ಹೌದು, ನಿಮ್ಮಪ್ಪ ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ?
ಲೋ, ಏನು ನೀನು? ಅಲ್ಲ ಕಣೋ, ಅವ್ರು ನಿನಗೆ ಪಾಠ ಮಾಡಿರೋ ಮೇಷ್ಟ್ರು ಕಣೋ. ಸ್ವಲ್ಪ ಮರ್ಯಾದೆ ಕೊಟ್ಟು ಸರ್ ಏನ್ ಮಾಡ್ತಿದ್ದಾರೆ ಅಂತ ಕೇಳು. ಅದ್ ಬಿಟ್ಟು ಅಪ್ಪ ಏನ್ ಮಾಡ್ತಿದ್ದಾರೆ ಅಂತ ಕೇಳ್ತಿದ್ಯಾ?
<laughs> ಸರಿ ಬಿಡು. ಸರ್ ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ, ಆರಾಮಿದಾರಾ?
ಮತ್ತೆ ಟ್ರಾನ್ಸ್ಫರ್ ಆಗಿದೆ ಕಣೋ, ಹಾಗಾಗಿನೇ ಈ ಕಡೆ ವಾಪಸ್ ಬಂದ್ವಿ. ನಾವು ಓದಿದ್ವಲ್ಲ ಅದೇ ಸ್ಕೂಲ್ಗೆ ಹೆಚ್ ಎಂ ಆಗಿ ಪ್ರಮೋಟ್ ಆಗಿದ್ದಾರೆ. ಅದಕ್ಕೇನೆ ನಾವು ಊರ್ ಖಾಲಿ ಮಾಡ್ಕೊಂಡು ಈ ಊರಿಗೆ ಮತ್ತೆ ಬಂದಿದ್ದು. ಅದಕ್ಕೆ ನಿನ್ನ ಭೇಟಿ ಮಾಡಿದ್ದು. ನೀನೇ ತಾನೇ ಅವ್ರ ಫೇವ್ರೆಟ್ ಸ್ಟೂಡೆಂಟ್, ಯಾವಾಗ್ಲೂ ನಿನ್ ಬಗ್ಗೆ ಹೇಳ್ತಾನೆ ಇರ್ತಾರೆ.
ಓ ಹೌದಾ, ಒಂಥರ ಖುಷಿ ವಿಷಯನೇ. ಆದರೆ ನಿನ್ನ ಸ್ಟಡೀಸ್ಗೆ ಪ್ರಾಬ್ಲಮ್ ಆಗುತ್ತಲ್ಲ, ಅದಕ್ಕೇನು ಮಾಡ್ತೀಯಾ?
ಪ್ರಾಬ್ಲಮ್ ಎಲ್ಲ ಏನೂ ಇಲ್ಲ ಕಣೋ. ಇದೇ ಕಾಲೇಜಲ್ಲಿ ನನಗೆ ರೀಜಾಯ್ನಿಂಗ್ ಆಗಿದೆ. ಅಲ್ಲಿಂದ ಟಿ ಸಿ ತಗೊಂಡು ಇಲ್ಲಿ ಬಂದು ಜಾಯಿನ್ ಆಗಿದ್ದೀನಿ. ಇನ್ಮೇಲಿಂದ ನಾನು ನಿನ್ ಜೊತೆನೇ ಇರ್ತೀನಿ.
ಏನು, ನೀನು ನಮ್ಮ ಕಾಲೇಜಿಗೆ ಜಾಯ್ನ್ ಆಗಿದ್ಯಾ? ನಿಜ ಹೇಳ್ತಿದ್ಯಾ ದೀಪು? ನನಗಂತೂ ಇದನ್ನು ಕೇಳಿಸ್ಕೊಂಡು ತುಂಬ ಖುಷಿ ಆಗ್ತಿದೆ. ಇನ್ಮೇಲೆ ನನ್ನ ಜೊತೆನೇ ಇರ್ತೀಯಾ ತಾನೇ? I am really happy.
ಛೇ, ಇಷ್ಟೇನ ಏನು, ನಾನು ಕೀರ್ತನ್ ಜೊತೆ ಸರಿಯಾಗಿ ಮಾತೇ ಆಡ್ತಾ ಇರ್ಲಿಲ್ಲ. ಇವಾಗೇನೋ ಸ್ವಲ್ಪ ಮಾತಾಡ್ಕೊಂಡು ಅವನ ಜೊತೆಗೆ ಇರೋಣ ಅನ್ಕೊಂಡ್ರೆ ಈ ದೀಪ ಇವಾಗ್ಲೇ ಬರ್ಬೇಕಿತ್ತ? ಹೇಗೋ ಅವ್ರ ಅಪ್ಪನ ಜೊತೆ ಊರ್ ಖಾಲಿ ಮಾಡ್ಕೊಂಡು ಹೋಗಿದ್ಲು. ಆದ್ರೆ ಇದೇ ಟೈಮಲ್ಲೇ ಅವರಿಗೆ ಇಲ್ಲೇ ಪೋಸ್ಟಿಂಗ್ ಆಗ್ಬೇಕಿತ್ತ? ಛೇ, ಇನ್ಮೇಲೆ ಕೀರ್ತನ್ ಖಂಡಿತವಾಗ್ಲೂ ನನ್ ಜೊತೆ ಇರೋದು ಇಲ್ಲ, ನನ್ ಮಾತಾಡ್ಸೋದು ಇಲ್ಲ. ಮೊದ್ಲೇ ಅವನಿಗೆ ನನ್ ಕಂಡ್ರೆ ಸ್ವಲ್ಪನೂ ಆಗಲ್ಲ. ಹಾಗಿರುವಾಗ ಇವಳು ಬಂದ್ಮೇಲೆ ಇನ್ನ ನನ್ನನ್ನ ಎಲ್ಲಿ ಮಾತಾಡ್ಸ್ತಾನೆ? ಹೇ ಕೀರ್ತನ್, ಅಲ್ಲಿರೋದು ಸುರಕ್ಷಾ ಅಲ್ವೇನೋ?
ಅದೇ ನಮ್ ಜೊತೆ ಇರ್ತಾ ಇದ್ಲು, ನಮ್ಮೂರಿನ ಜಮೀನ್ದಾರರ ಮಗಳು, ತುಂಬಾ ಕೊಬ್ಬು, ಅವಳೇ ತಾನೇ? ಇವಾಗ್ಲೂ ಅವಳ ಕೊಬ್ಬು ಹಾಗೆ ಇದೆಯೋ, ಸ್ವಲ್ಪ ಏನಾದ್ರೂ ಚೇಂಜಸ್ ಆಗಿದ್ಯೋ? ಅದು ಅಲ್ದೇನೆ ಇವಳೇನೋ ಕಾಲೇಜಿಗೆ ಲಂಗ ದವಣಿ ಬೇರೆ ಹಾಕೊಂಡ್ ಬಂದಿದ್ದಾಳೆ.
ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಬಂದ ಕೂಡ್ಲೇನೆ ಅವಳನ್ನ ಕೆಣಕ್ಬೇಡ. ಮೊದಲೇ ಅವಳು ಸರಿ ಇಲ್ಲ, ಆಮೇಲೆ ಸುಮ್ಮನೆ ನಿನ್ಗೆ ಯಾಕೆ ಕಿರಿಕಿರಿ? ತೆಪ್ಪಗೆ ನಿಂದೆಷ್ಟುಂಟೋ ಅಷ್ಟು ಮಾಡು.
ಅಯ್ಯೋ, ನಾನೇನೋ ಮಾಡ್ದೆ, ಜಸ್ಟ್ ಕೇಳ್ದೆ ಅಷ್ಟೆ. ಸರಿ ಬಿಡು, ಇನ್ ಕೇಳೋದು ಇಲ್ಲ ಅವಳ ಬಗ್ಗೆ.
ಸರಿ ಸರಿ, ಇವಾಗ ಹೇಗೂ ಬಂದಿದ್ಯಾ ಅಲ್ವಾ, ಮೊದಲು ನಮ್ಮ ಮನೆಗೆ ಹೋಗಿ ಅಮ್ಮನ್ನ ಅಪ್ಪನ ಎಲ್ರನ್ನೂ ಮಾತಾಡ್ಸ್ಕೊಂಡು ಆಮೇಲೆ ನಿಮ್ಮ ಮನೆಗೆ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಹೇಗೋ ಮೇಷ್ಟ್ರು ಬಂದಿದಾರಲ್ವಾ, ಅವರೂ ಮಾತಾಡ್ಸ್ಕೊಂಡು ಬಂದಂಗಾಗತ್ತೆ. ನಡಿ.
ಕೀರ್ತನ್, ದೀಪಾ, ಸುರಕ್ಷಾ ಚಿಕ್ಕಲ್ಲಿಂದಾನು ಮೂರು ಜನನು ಒಂದೇ ಸ್ಕೂಲಲ್ಲಿ ಓದಿರ್ತಾರೆ. ಮೊದ್ಲಿಂದಾನು ಸುರಕ್ಷಾ ಹೀಗೆ ದುರಂಕಾರಿನೇ. ಅದರಿಂದ ದೀಪಾ ಅವಳನ್ನ ಅಷ್ಟಾಗಿ ಮಾತಾಡ್ಸೋದಾಗ್ಲಿ ಅವಳ ಜೊತೆ ಫ್ರೆಂಡ್ಶಿಪ್ ಮಾಡೋದಾಗ್ಲಿ ಯಾವುದನ್ನು ಮಾಡಿರಲ್ಲ. ಕೀರ್ತನ್ನ ಇಂಪ್ರೆಸ್ ಮಾಡಬೇಕು ಅಂತ ಬಂದಿರೋ ಸುರಕ್ಷನಿಗೆ ದೀಪಾ ಬಂದಿರೋದು ಸ್ವಲ್ಪನೂ ಇಷ್ಟ ಆಗಲ್ಲ. ದೀಪನ್ ಮೇಲೆ ತುಂಬಾನೇ ಕೋಪ ಕೂಡ ಬರುತ್ತೆ. ಹಾಗೆ ಅಲ್ಲಿಂದ ಹೊರಟೋಗ್ತಾಳೆ. ಇದೇನ್ ಮಗಳೇ, ಅವಾಗ್ಲೇ ಫೋನ್ ಮಾಡಿದ್ದೆ ಬಾ ಬೇಗ ಅಂತ, ನೀನ್ ನೋಡಿದ್ರೆ ಇಷ್ಟು ಲೇಟಾಗಿ ಬಂದಿದ್ಯಲ್ಲ. ಪಾಪ ಅವ್ರು ನಿನ್ಗೋಸ್ಕರ ಎಷ್ಟೊತ್ತಾಯ್ತು ಗೊತ್ತಾ ಕಾಯ್ತಾ? ಏನು ನನ್ಗೋಸ್ಕರನಾ? ಅಲ್ಲಮ್ಮ, ನನ್ಗೋಸ್ಕರ ಅವ್ರು ಯಾಕೆ ಕಾಯ್ತಾ ಇದ್ದಾರೆ? ಇವ್ರು ಯಾರು ಅಂತ ನನ್ಗೆ ಗೊತ್ತಾಗಿಲ್ಲ.
ಮಗಳೇ, ಇವರು ರಘುರಾಮ್ ಅಂತ, ನಮ್ಮ ಪಕ್ಕದೂರಿದ್ಯಲ್ಲ ಆ ಊರಿನ ಜಮೀನ್ದಾರರು, ತುಂಬ ಶ್ರೀಮಂತರು. ನಮ್ಮ ಶ್ರೀಮಂತಿಕೆಗೆ ಇವರು ತುಂಬಾನೇ ಸರಿಸಾಟಿ ಇದ್ದಾರೆ. ಅವ್ರ ಮಗ ವಿಜಯ್ ಅಂತ, ಅವನು ತುಂಬ ಚೆನ್ನಾಗಿ ಓದ್ಕೊಂಡು ಒಂದು ದೊಡ್ಡ ಕಂಪ್ನಿನಲ್ಲಿ ಅವರು ಸಿ ಇ ಒ ಆಗಿ ಕೆಲಸ ಮಾಡ್ತಿದಾರಮ್ಮ.
ಅದೆಲ್ಲ ಸರಿಯಪ್ಪ, ಅದನ್ನ ನನಗ್ಯಾಕೆ ಹೇಳ್ತಾ ಇದ್ದೀರಾ? ಅರೇ ಮಗಳೇ, ಇದೇನೇ ಹೀಗೆ ಕೇಳ್ತಿದ್ಯಾ? ಅವ್ರ ಮಗ ವಿಜಯ್ ಇದಾನಲ್ಲ, ಅವನ ಜೊತೆ ನಿನ್ ಮದ್ವೆ ಮಾಡ್ಬೇಕು ಅನ್ನೋದು ನಿನ್ನ ಅಪ್ಪನ ಆಸೆ ಕಣೆ, ಅದಕ್ಕೆ ಅವ್ರನ್ನ ಇವತ್ತು ಕರ್ಸಿರೋದು. ಏನು ಏನ್ ಮಾತಾಡ್ತಿದ್ಯಮ್ಮ ನೀನು? ನನಗೆ ಅವನ ಜೊತೆ ಮದ್ವೆನಾ? ನೋಡು, ಏನೇನೋ ಮಾತಾಡ್ಬೇಡ. ಅಲ್ಲ, ನನ್ ಒಂದ್ ಮಾತು ಕೇಳ್ದೆ ಏನ್ ಈ ತರ ನಿರ್ಧಾರ ಮಾಡಿದೀರಾ?
ಅರೆ ಮಗಳೇ, ಯಾಕಮ್ಮ ಹೀಗೆ ಮಾತಾಡ್ತಿದ್ಯಾ? ರಘುರಾಮ್ ಅವರು ತುಂಬಾನೇ ಶ್ರೀಮಂತರು, ತುಂಬಾ ಒಳ್ಳೆ ಜನ. ಹಾಗೆ ಅವ್ರ ಮಗ ವಿಜಯ್ ಅಂತೂ ಅಪ್ರಂಜಿ, ನಿನ್ಗೆ ಹೇಳ್ ಮಾಡ್ಸಿದ್ ಜೋಡಿ. ಅದಕ್ಕೇನೆ ನಾನೇ ಖುದ್ದಾಗಿ ಅವ್ರ ವಿವರಗಳನ್ನೆಲ್ಲ ತಿಳ್ಕೊಂಡು ಅವ್ರನ್ನ ಮನೆಗೆ ಬರೋದಕ್ಕೆ ಹೇಳಿದೀನಿ. ಅವ್ರಿಗೂ ನಿನ್ ಫೋಟೋ ತೋರಿಸಿದಾಗ ತುಂಬಾನೇ ಇಷ್ಟ ಆಗಿದೆ.
ಏನಪ್ಪ ಹೇಳ್ತಿದ್ದೀರಾ? ಅವ್ರಿಗೆ ನಾನು ಇಷ್ಟ ಆದ್ರೆ ಸಾಕಾ? ನನ್ಗೂ ಅವ್ರ ಇಷ್ಟ ಆಗೋದ್ ಬೇಡ್ವಾ? ಅರೆ, ಇದ್ಯಾಕೆ ಮಗಳೇ ಹೀಗ್ ಮಾತಾಡ್ತಿದ್ಯಾ? ಯಾಕೆ?
ನೋಡಯ್ಯ ಗೋಪಾಲ್ ಸ್ವಾಮಿ, ನಿನ್ ಮಗಳು ಯಾಕೆ ಹಾಗೆ ಮಾತಾಡ್ತಿದ್ದಾಳೆ ಅನ್ನೋದು ನಮಗ್ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಅವಳಿಗೆ ಈ ಮದ್ವೆ ಇಷ್ಟ ಇಲ್ಲ. ಮೊದ್ಲು ನಿಮ್ ಮಗಳು ಅಭಿಪ್ರಾಯನ ತಿಳ್ಕೊಂಡು ಆಮೇಲೆ ಹುಡ್ಗನ್ ಮನೆಯವ್ರಿಗೆ ವಿಷಯ ತಿಳಿಸೋದನ್ನ ಕಲೀರಿ. ಸುಮ್ನೆ ನಮ್ಮನ್ನ ಇಲ್ಲಿ ಕರೆದು ಅವಮಾನ ಮಾಡ್ತಾ ಇದ್ರಲ್ಲ. ಅಯ್ಯಯ್ಯೋ ರಘುರಾಮ್ ಅವ್ರೆ, ಹಾಗೆಲ್ಲ ಏನೂ ಇಲ್ಲ. ನನ್ ಮಗಳಿಗೆ ಒಪ್ಪಿಗೆ ಇರತ್ತೆ. ಏನೋ ಅವಳು ಬೇರೆ ಯೋಚನೆಲಿ ಹೀಗ್ ಮಾತಾಡಿದಾಳೆ. ಒಂದ್ ನಿಮಿಷ ನನ್ ಮಾತು ಕೇಳಿ. ವಿಜಯ್ ಸಾಕು ಬಾರೋ, ನಿನ್ಗೆ ಇವ್ರಿಗಿಂತಾನು ಚೆನ್ನಾಗಿರೋ ಹುಡ್ಗಿನೇ ಸಿಗ್ತಾಳೆ. ಇವ್ರ ಮನೆಗ್ ಬಂದು ಸುಮ್ನೆ ಟೈಮ್ ವೇಸ್ಟ್ ಮಾಡ್ದಾಗಾಯ್ತು, ನಡಿಯೋ. ಅಯ್ಯೋ ಅಯ್ಯೋ ರಘುರಾಮ್ ರಘುರಾಮ್ ನಿಂತ್ಕೊಳ್ಳಿ. ಸುರಕ್ಷಾ ನಿಂತ್ಕೋ ಸ್ವಲ್ಪ. ಮಗಳು ಮಗಳು ಅಂತ ಸಲ್ಗೆ ಕೊಟ್ಟಿದ್ದಕ್ಕೆ ನನ್ ತಲೆ ಮೇಲೆ ಹತ್ ಕೂತಿದೀಯಾ ನೀನು? ನಾನ್ ಎಷ್ಟ್ ಕಷ್ಟಪಟ್ಟು ಅಷ್ಟ್ ಒಳ್ಳೆ ಸಂಬಂಧನ ನಿನ್ಗೋಸ್ಕರ ತಂದಿದ್ದೆ. ಆದ್ರೆ ನೀನು ಇಷ್ಟ್ ಒರ್ಟಾಗ್ ಮಾತಾಡಿ ಅವ್ರನ್ನ ಮನೆಯಿಂದ ಹೋಗೋ ಹಾಗ್ ಮಾಡ್ದೆ. ನಿನ್ಗೇನ್ ತಲೆ ಕೆಟ್ಟಿದ್ಯಾ?
ಅಪ್ಪ, ನೀವು ಒಳ್ಳೆ ಸಂಬಂಧ ಅಂತ ಹುಡ್ಕೊಂಡ್ ಬಂದ್ರೆ ಸಾಕಾಗಲ್ಲ. ಆ ಸಂಬಂಧ ನನಗೂ ಇಷ್ಟ ಆಗ್ಬೇಕು, ಆ ಹುಡ್ಗನ್ ಜೊತೆ ಮದ್ವೆ ಆಗ್ಬೇಕು ಅಂತ ನನಗೂ ಅನ್ಸ್ಬೇಕು ತಾನೆ. ಮುಂದೆ ಜೀವನ ಮಾಡೋದು ನಾನೇ ಅವನ್ ಜೊತೆ, ನೀವಲ್ಲ. ಇದೇನ್ ಮಾತಾಡ್ತಿದ್ಯಾ ಸುರಕ್ಷಾ ನೀನು? ವಿಜಯ್ಗೆ ಏನ್ ಕಡಿಮೆ ಆಗಿದೆ? ಅಷ್ಟು ಒಳ್ಳೆ ಕೆಲ್ಸ ಇದೆ, ಅಷ್ಟು ಚೆನ್ನಾಗಿ ಓದ್ಕೊಂಡಿದ್ದಾನೆ, ನೋಡೋದಕ್ಕೂ ತುಂಬಾನೇ ಚೆನ್ನಾಗಿದ್ದಾನೆ. ಅವ್ರ ಮನೇಲೂ ನಮ್ ಹಾಗೇನೆ ಜಮೀನ್ದಾರ್ ಕುಟುಂಬ, ಶ್ರೀಮಂತಿಕೆನೂ ಇದೆ. ಹಾಗಿರುವಾಗ ಅಂತ ಹುಡ್ಗ ನಿನಗಿಷ್ಟ ಆಗಿಲ್ಲ ಅಂತಿದ್ಯಲ್ಲೇ? ಹೌದಮ್ಮ, ಅಷ್ಟೆಲ್ಲ ಇದ್ರೆ ಒಪ್ಕೊಳ್ಬೇಕು ಅಂತ ಏನಿಲ್ಲ, ನನಗಿಷ್ಟ ಆಗ್ಬೇಕು ಅಂತಾನೂ ಇಲ್ಲ. ನೋಡು, ನನಗೂ ಒಂದ್ ಮನ್ಸಿದೆ ಅಲ್ವಾ? ನನ್ ಮನ್ಸಿಗೆ ಯಾರಿಷ್ಟ ಆಗ್ತಾರೋ ಅವ್ರನ್ನೇ ಮದ್ವೆ ಆಗ್ತೀನಿ. ನೀವು ತೋರ್ಸೋ ಎಲ್ಲರನ್ನೂ ದುಡ್ಡು, ಆಸ್ತಿ, ಮನೆ ಎಲ್ಲ ಇದೆ ಅಂತ ಅವ್ರನ್ನ ಮದ್ವೆ ಆಗೋದಕ್ಕಾಗಲ್ಲ. ಇದೇನ್ ಮಾತಾಡ್ತಿದ್ಯೆ? ಒಂದ್ ಟೈಮಲ್ಲಿ ಆಸ್ತಿ ಮನೆ ಇರೋರೇ ಬೇಕು, ನನ್ ಹಾಗೆ ರಿಚ್ ಇರ್ಬೇಕು ಅಂತೆಲ್ಲ ಮಾತಾಡ್ದೋಳು ಇವಾಗೇನೆ ಆಸ್ತಿ ಮನೆ ಇಲ್ದಿದ್ರು ನಿನ್ ಮನ್ಸಿಗೆ ಇಷ್ಟ ಆಗೋರ್ ಸಿಗ್ಬೇಕು ಅಂತಿದ್ಯಾ? ಏನಾಗಿದ್ಯಾ ನಿನ್ಗೆ? ಹೌದಮ್ಮ, ಇಷ್ಟು ದಿನ ಏನೋ ತಿಳಿದೇನೋ ತಿಳಿದೋ ತಪ್ಪು ಮಾಡ್ದೆ, ಆದ್ರೆ ಇವಾಗ ನನಗೆ ಅರ್ಥ ಆಗಿದೆ ಈ ಆಸ್ತಿ ಮನೆ ಇದೆಲ್ಲದಕ್ಕಿಂತನೂ ಒಳ್ಳೆ ಮನ್ಸಿರ್ಬೇಕು ಅಂತ. ಅದಕ್ಕೆ ನನ್ ಮನ್ಸಿಗೆ ಇಷ್ಟ ಆಗೋ ಹುಡುಗ ಸಿಕ್ರೆ ನಾನ್ ಮದ್ವೆ ಆಗ್ತೀನಿ.
ಓ ಹಾಗೆ ಸರಿ, ಹಾಗಾದ್ರೆ ನಿನ್ ಮನ್ಸಿಗೆ ಇಷ್ಟ ಆಗೋ ಹುಡ್ಗ ಹೇಗಿರ್ಬೇಕು ಅಂತ ಹೇಳು. ನಾನು ಅದೇ ತರದ ಹುಡ್ಗನ್ನೇ ಹುಡ್ಕಿ ನಿನ್ ಮುಂದೆ ತಗೊಂಡ್ ಬಂದ್ ನಿಲ್ಲಿಸ್ತೀನಿ. ಅವಾಗ್ಲಾದ್ರೂ ನಿನ್ ಒಪ್ಪಿಗೆ ಆಗತ್ತಾ ನೋಡೋಣ.
ಅಯ್ಯೋ ಅಪ್ಪ, ನನ್ ಮನ್ಸಿಗೆ ಇಷ್ಟ ಆಗೋ ಹುಡುಗನ್ನ ನೀವೇನ್ ಹುಡ್ಕೋದ್ ಬೇಡ, ಅವನು ನಮ್ ಜೊತೆನೇ ಇದ್ದಾನೆ. ಏನು ನಮ್ ಜೊತೆ ಇದ್ದಾನ? ಯಾರೇ ಅವನು? ಯಾರು ಅಂತ ಹೇಳಿದ್ರೆ ನಿಮ್ಮ ಅಪ್ಪನೇ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ. ಯಾರು ಅಂತ ಹೇಳ್ಬಾರ್ದಾ? ಅಮ್ಮ, ಬೇರೆ ಯಾರು ಅಲ್ಲ, ನಾನು ಇಷ್ಟು ದಿನ ಯಾರನ್ನ ದ್ವೇಷ ಮಾಡ್ತಿದ್ನೋ ಅವರನ್ನೇ ಪ್ರೀತಿ ಮಾಡ್ತಾ ಇದ್ದೀನಿ. ಅವನೇ ಕೀರ್ತನ್, ಅವನನ್ನೇ ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ. ಇಷ್ಟು ದಿನ ಅವನು ತುಂಬಾ ಕೀಳು, ಬಡತನದಲ್ಲಿರೋನು, ತನ್ನ ಕಾಲ್ ಕೆಳಗೆ ಕೆಲಸ ಮಾಡ್ತಿರೋನು ಅಂತ ಕೀಳಾಗಿ ನೋಡ್ತಾ ಇದ್ದಿದ್ ಸುರಕ್ಷಾ ದಿಢೀರಂತ ಕೀರ್ತನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಮದ್ವೆ ಆದ್ರೆ ಅವನನ್ನೇ ಆಗೋದು ಅಂತ ಮನೆಯವ್ರ ಹತ್ರ ಹೇಳ್ಕೊತಾಳೆ. ನಿಜವಾಗ್ಲೂ ಸುರಕ್ಷಾ ಕೀರ್ತನನ್ನ ಪ್ರೀತಿ ಮಾಡ್ತಿದ್ದಾಳ? ಮಗಳ ಪ್ರೀತಿನ ಗೋಪಾಲ್ ಸ್ವಾಮಿ ಮತ್ತೆ ಶ್ರೀಮತಿ ಒಪ್ಕೊಳ್ತಾರ? ಕೀರ್ತನ್ ಜಮೀನ್ದಾರ್ ಮನೆ ಅಳಿಯ ಆಗ್ತಾನ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.